ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ದ ಪ್ರಕರಣದಲ್ಲಿ ದಿನಕ್ಕೊಂದು ಅಚ್ಚರಿಯ ಬೆಳವಣಿಗೆಗಳಾಗ್ತಿದ್ದಾವೆ, ನೋಡ್ತಾ ಇದೀವಿ ನಾವು. ಹದಿನೈದನೇ ಪಾಯಿಂಟ್ಗೆ ಸಂಬಂಧಪಟ್ಟಂತೆ SIT ಸಾಕ್ಷಿಯೊಬ್ಬರನ್ನ ಹಿಡಿತ. ಬೋಳಿಯಾರ್ ಅರಣ್ಯ ಪ್ರದೇಶದಲ್ಲಿರುವಂತಹ ಹದಿನೈದನೇ ಪಾಯಿಂಟ್ಗೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ಬೆಳವಣಿಗೆ ಆಗಿದೆ ಅಂತ ಕೇಳಿ ಬರ್ತಿದೆ ವಿಚಾರ. ಮತ್ತೊಂದು ಕಡೆ ಆರನೇ ಪಾಯಿಂಟ್ ಅಲ್ಲಿ ಮಾತ್ರ ಮೂಳೆ ಸಿಕ್ಕಿದೆಯಲ್ವಾ, ಇನ್ನೊಂದು ಮೇಲ್ ಮೇಲ್ಪದರದಲ್ಲೇ ಸಿಕ್ಕಿರೋದು ಆಗಿದೆ, ಅಗೆದು ಸಿಕ್ಕಿರೋದು ಆರನೇ ಪಾಯಿಂಟ್ ಅಲ್ಲಿ ಸಿಕ್ಕಿದೆಯಲ್ವಾ. ಅದನ್ನ ಅದರ ಸೀಕ್ರೆಟ್ ಅನ್ನ ಹೊರಗಡೆ ತರೋದಕ್ಕೆ ಈಗ ಬಿಗ್ ಸ್ಟೆಪ್ ತಗೊಳ್ತಿದೆ SIT. ಇದು ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ SIT ತನಿಖೆ ಅಂತಾನೆ ಅಲ್ವಾ ಕೇಳಿ ಬರ್ತಿರೋದು. ಈ ಹೊತ್ತಲ್ಲಿ ಜೋರು ರಾಜಕೀಯ ತಿರುವು ಪಡ್ಕೊಂಡಿರೋ ಹೊತ್ತಲ್ಲಿ SIT ಈಗ ಬಹಳ ಮುಂದುವರಿದ ಟೆಕ್ನಾಲಜಿಯನ್ನು ಇದೇ ಮೊದಲ ಬಾರಿಗೆ, ದೇಶದಲ್ಲಿಯೇ ಮೊದಲ ಬಾರಿಗೆ ಈ ಟೆಕ್ನಾಲಜಿ ಮೊರೆ ಹೋಗಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಅಚ್ಚರಿಯ ವಿಚಾರ ಒಂದು ಹೊರಗಡೆ ಬರ್ತಾ ಇದೆ. ಈಗ ಹದಿನೈದನೇ ಪಾಯಿಂಟು ಬೋಳಿಯಾರ್ ಅರಣ್ಯ ಪ್ರದೇಶದಲ್ಲಿರುವಂತಹ ಹದಿನೈದನೇ ಪಾಯಿಂಟ್ಗೆ ಸಂಬಂಧಪಟ್ಟಂತೆ ಓರ್ವ ಮಹಿಳೆಯನ್ನ SIT ಸಾಕ್ಷಿಯನ್ನಾಗಿ ವಿಚಾರಣೆ ಮಾಡಿದೆ ಅನ್ನೋದು ಗೊತ್ತಾಗ್ತಿದೆ. ಅಂದ್ರೆ ಹದಿನೈದನೇ ಪಾಯಿಂಟ್ ಅಲ್ಲಿ ಏನಾದರೂ ಸಿಕ್ಕಿದೆಯಾ, ಅಥವಾ ಹದಿನೈದನೇ ಪಾಯಿಂಟ್ ಬಗ್ಗೆ ಅನಾಮಿಕ ವ್ಯಕ್ತಿ ಇಂತಹವರನ್ನ ಇಲ್ಲಿ ಹೂಳಲಾಗಿದೆ ಅಂತ ಏನಾದರೂ ಹೇಳಿರಬಹುದೇನೋ? ಯಾಕಂದ್ರೆ ಈ ರತ್ನಗಿರಿ ಭಾಗದಲ್ಲಿ ಕೇರಳದ ಮಹಿಳೆ ಅಲ್ಲಿಂದ ಬಂದು ಕೊಲೆಯಾದ ಮಹಿಳೆ ಅಂತ ಆತ ಹೇಳಿದ್ದ, ವ್ಯಕ್ತಿ ಹೇಳಿದ್ ಗೊತ್ತಾಯ್ತು. ಮತ್ತು ಕೇರಳದಲ್ಲಿ ದೂರು ದಾಖಲಾಗಿದೆಯಾ, ಇಲ್ಲಿ ದಾಖಲಾಗಿದೆಯಾ ಆ ಇಸ್ವಿಯಲ್ಲಿ ಅಂತ ಎಲ್ಲ ಜಾಲಾಡಿದ್ದಾರೆ ಪೊಲೀಸರು. ಅದ್ರ ಬಗ್ಗೆನೂ ಮಾಹಿತಿ ಕಲೆ ಹಾಕ್ತಿದ್ದಾರಲ್ಲ, ಅದೇ ರೀತಿಯಲ್ಲಿ ಆಗಿರತ್ತೆ. ಇಲ್ಲಿ ಹದಿನೈದನೇ ಪಾಯಿಂಟಲ್ಲೂ ಕೂಡ ಏನಾದರೂ ಇನ್ಫಾರ್ಮೇಶನ್ ಹೇಳಿರ್ಬೋದು, ಇಲ್ಲಿ ಹೂಳಿರೋದು ಇಂಥವರನ್ನ ಅಂತ ಆತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಸಿಕ್ಕಿದ್ದಾರೆ. ಇದಂತೂ SIT ಹೇಳಿದ್ಮೇಲೆ ಗೊತ್ತಾಗೋದು. ಯಾಕಂದ್ರೆ SIT ಯಾವುದೇ ಇನ್ಫಾರ್ಮೇಶನ್ ಹೊರಗಡೆ ಇಟ್ಟಿಲ್ಲ. ಅದು ಮಂಡೇ ಪರಮೇಶ್ವರ್ ಅವರೇ, ಗೃಹ ಸಚಿವರೇ ಸೆಷನ್ನಲ್ಲಿಯೇ ಅದನ್ನ ಎಲ್ಲದಕ್ಕೂ ಉತ್ತರವಾಗಿ ಕೊಡ್ಲಿದ್ದಾರೆ. ಈಗ ಗೊತ್ತಾಗ್ತಿರೋದೇನಪ್ಪಾ ಅಂದ್ರೆ, ಓರ್ವ ಮಹಿಳೆಯನ್ನ ಸಾಕ್ಷಿಯನ್ನಾಗಿ ವಿಚಾರಣೆ ಮಾಡಿದ್ದಾರೆ ಹದಿನೈದನೇ ಪಾಯಿಂಟ್ಗೆ ಸಂಬಂಧಪಟ್ಟಂತೆ, ಮತ್ತು ಅದರ ಸುತ್ತಮುತ್ತ ಆಗಿದ್ದಾರಂತೆ. ಇವತ್ತು ಇವತ್ತು ಅಥವಾ ನಾಳೆ ಎಲ್ಲೆಲ್ಲಿ ಯಾವ್ಯಾವ ಪಾಯಿಂಟ್ ಆಗಿದ್ದಾರೆ ನೋಡ್ಬೇಕು. ಈಗ ನಿನ್ನೆ ಎಲ್ಲ ಆಗಿರ್ಲಿಲ್ಲ ಈ ಕಾರ್ಯಾಚರಣೆ, ಇವತ್ತು ಬಹುತೇಕ ಆಗಬಹುದು. ಇನ್ನಷ್ಟು ವಿಚಾರಣೆಗೆ ಒಳಪಡಿಸೋದಿದೆ. ಅನಾಮಿಕನ ಸುತ್ತ ಈಗ ಬೇಕಾದಷ್ಟು ಪ್ರಶ್ನೆಗಳೆದ್ದಿವೆ, ವಿಚಾರಣೆಗೆ ಒಳಪಡಿಸ್ತಾರೆ. ಜೊತೆಗೆ ಇವತ್ತು ಮತ್ತೆ ಅಗೆಯುವ ಪ್ರಕ್ರಿಯೆ ನಡೀಬಹುದು. ಇವತ್ತು ನಾಳೆ ನಾಡಿದ್ದಷ್ಟೊತ್ತಿಗೆ ಈ ಕೇಸು ಒಂದು ಹಂತಕ್ಕೆ ತಲುಪಲಿದೆ ಅನ್ನೋದು ನಾವು ಹೇಳ್ತಿರೋದಲ್ಲ, ಸರ್ಕಾರ, ಸರ್ಕಾರದ ಭಾಗವಾಗಿರೋ ಡಿ ಸಿ ಎಂ, ಗೃಹ ಸಚಿವರು ಹೇಳ್ತಿರೋದನ್ನ ನಾವು ಗಮನಿಸಿದ್ದೀವಿ. ಸರಿ, ಇಲ್ಲಿ ಕೆಲವರಿಗೆ ಆಕ್ಷೇಪ, ಸರ್ಕಾರ ಇದಕ್ಕೆ ಫುಲ್ ಸ್ಟಾಪ್ ಇಡ್ತಿದೆ ಅನ್ನುವಂಥ ಸುದ್ದಿ ಪ್ರಸಾರ ಮಾಡಿದ್ರು ನಿಮ್ಮ ಟೋನ್ ಚೇಂಜ್ ಆಗಿದೆ ಅನ್ನುವಂಥ ರಿಯಾಕ್ಷನ್ ಅನ್ನು ನೀವು ಕೊಡ್ತಾ ಇದ್ದೀರಿ. ಸರಿ, ಸರ್ಕಾರ DKShivakumar ಅವ್ರ ಸರ್ಕಾರ ಅಲ್ವಾ, ಗೃಹ ಸಚಿವರ ಸರ್ಕಾರ ಅಲ್ವಾ, ಇಲ್ಲಿ ಏನೂ ಇಲ್ಲ, ಖಾಲಿ ಬುಟ್ಟಿ ಇದು, ಈ ಕೇಸ್ ಷಡ್ಯಂತ್ರ ಅಂತ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರೆ ಯಥಾವತ್ತಾಗಿ ಅದು ಸುದ್ದಿ ಆಗ್ಲೇಬೇಕಲ್ಲ, ಸುದ್ದಿ ಮಾಡದೇ ಇರಕ್ಕಾಗತ್ತ? ಅವರೊಬ್ರು ಸಾಮಾನ್ಯ ವ್ಯಕ್ತಿಯ? ಸೆಷನ್ನಲ್ಲಿ ಏನು ಫಿಶ್ ಮಾರ್ಕೆಟ್ ಅಲ್ಲಿ ಚರ್ಚೆ ಆಗ್ತಿರೋದು, ಅದು ಸೆಷನ್ನಲ್ಲಿ ಯಾರ್ಯಾರು ಏನೇನು ಆನ್ಸರ್ ಮಾಡಿದ್ದಾರೆ, ಗೃಹ ಸಚಿವರು ಇದ್ರ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋದನ್ನು ಗಮನಿಸಿದಿರಿ. ಈಗ ಬಿಜೆಪಿಯವರು ಈ ತನಿಖೆ ಆಗಬಾರದು, ಅಲ್ಲಿ ಮತ್ತೆ ತೋಡಬಾರದು ಅಂತ ಜೋರು ಹೋರಾಟ ಕೈಗೆತ್ಕೊಂಡಿದ್ದಾರೆ. Dharmasthala ಚಲೋ ಇರಬಹುದು, ಪಂಚಾಕ್ಷರಿ ಮಂತ್ರ ಪಠಣ ಮಾಡುವಂಥದ್ದು ದೊಡ್ಡ ಅಭಿಯಾನನೇ ಶುರುವಾಗ್ತಿದೆ ಈಗ ಹಿಂದೂ ಪರ ಸಂಘಟನೆ ಮತ್ತು ಬಿಜೆಪಿಯಿಂದ. ಇದು ಈವರೆಗಿನ ಬೆಳವಣಿಗೆ ಆಸ್ it is report ಅನ್ನು ನಿಮ್ಮ ಮುಂದೆ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹದಿನೈದನೇ ಪಾಯಿಂಟ್ಗೆ ಸಂಬಂಧಪಟ್ಟಂತೆ ಏನೋ ಒಂದು ಬೆಳವಣಿಗೆ ಆಗಿದೆ, ಅದನ್ನು ಯಥಾವತ್ತಾಗಿ ನಿಮ್ಮ ಮುಂದೆ ಇಡೋ ಕೆಲಸವನ್ನ ನಾವು ಮಾಡಿದ್ದೀವಿ. ಇನ್ನು ಈ ದೇಶದಲ್ಲಿಯೇ ಮೊದಲ ಬಾರಿಗೆ ಒಂದು ಟೆಕ್ನಾಲಜಿಯನ್ನ ಬಳಸಲಾಗ್ತಿದೆ ಈ ಮೂಳೆಗಳ ಬಗ್ಗೆ ಸೀಕ್ರೆಟ್ಸ್ ಕಂಡುಹಿಡಿಯೋದಕ್ಕೆ. ಅಂದ್ರೆ ಆರನೇ ಪಾಯಿಂಟ್ ಅಲ್ಲಿ ಒಂದಿಷ್ಟು ಮೂಳೆಗಳು ಸಿಕ್ಕಿವೆಯಲ್ಲ, ಆ ಮೂಳೆಗಳು ಯಾವ ವರ್ಷದ್ದು, ಅಂದ್ರೆ ಯಾವ ವರ್ಷ ಹೂಳಲಾಯಿತು ಅಂತ ಗೊತ್ತು ಮಾಡ್ಬೇಕಲ್ಲ. ಈಗ ವ್ಯಕ್ತಿ ಹೇಳಿರೋದೇನು, ಎರಡ್ ಸಾವಿರದ ಹದಿನಾಲ್ಕರವರೆಗೆ ನಾನು ಈ ಕೆಲಸ ಮಾಡಿದ್ದೀನಿ, ತೊಂಬತ್ತೈದರಿಂದ ಹದಿನಾಲ್ಕರ ಅವಧಿಯಲ್ಲಿ ನೂರಾರು ಅಪರಿಚಿತ ಮೃತದೇಹಗಳನ್ನು ಹೂತಾಕಿದ್ದೀನಿ ಅಂತ ಅಲ್ವಾ. ಸಿಕ್ಕಿರೋದು ಒಂದು ಪಾಯಿಂಟ್ ಅಲ್ಲಿ, ಇನ್ನೊಂದು ಅದು ಬೇರೆ ರೀತಿಯದ್ದು, ಅಂದ್ರೆ ಅಸ್ಥಿ ಪಂಜರ ನೇಣು ಹಾಕೊಂಡು ಅದು ಮೇಲ್ಭಾಗದಲ್ಲೇ ಇದ್ದಿದ್ದು, ಆಗದು ತೆಗೆದಿದ್ದಲ್ಲ. ಆ ಆರನೇ ಪಾಯಿಂಟ್ ಅಲ್ಲಿ ಪತ್ತೆಯಾದ ಮೂಳೆಗಳ ಸತ್ಯಾಸತ್ಯತೆ ಅದು ಒಂದೇ ಇರೋದು SIT ಗೆ ಈಗ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ. ಇದುವರೆಗೆ ತೋಡಿದ್ದಲ್ಲಿ ಎಲ್ಲ ಕಡೆ ಏನೂ ಸಿಕ್ಕಿಲ್ಲ ಮಣ್ಣು ಬಿಟ್ರೆ. ಸೊ ಆ ಮೂಳೆಗಳು ಅಟ್ಲೀಸ್ಟ್ ಈತ ಹೇಳಿದ ಇಸುವಿಯ ಒಳಗಡೆದ ಅಂತನಾದ್ರೂ ಕಂಡುಹಿಡ್ಬೇಕಲ್ಲ, ಅದು ಪುರುಷನದ್ದು ಅನ್ನೋದನ್ನು ಹೇಳ್ದ ಹೇಳಿದ್ದಾಗಿದೆ. SIT ನಮ್ಗೆ ಹೇಳಿದ್ಯಾ ಅನ್ನೋ ಪ್ರಶ್ನೆ ಬರ್ಬೋದು. SIT ಯ ಮೂಲಗಳೇ ಮಾಧ್ಯಮಗಳಿಗೆ ಖಚಿತಪಡಿಸಿದೆ, ಎಫ್ ಎಸ್ ಎಲ್ ರಿಪೋರ್ಟ್ ಪ್ರಕಾರ ಪುರುಷನದ್ದು ಅನ್ನೋದು ಈಗ ಹೊರಗಡೆ ಬಂದಿದೆ. ಇದನ್ನ ಸ್ವತಃ ಶಾಸಕಾಂಗ ಸಭೆಯಲ್ಲಿ Siddaramaiah ನವರೇ ಮಾತನಾಡುವಾಗ ರಿಪೋರ್ಟ್ ಆಗಿಲ್ವಾ, ಗಮನಿಸಿರ್ತೀರಿ ನೀವು. ಸಿಕ್ಕಿದ್ದು ಒಂದ್ ಕಡೆ, ಅದು ಕೂಡ ಪುರುಷನದ್ದು ಅಂತ ಹೇಳಲಾಗಿದೆ. ಸಿಎಂಗೂ ಕೂಡ ಮಾಹಿತಿ ಎಲ್ಲಿಂದ ಹೋಗಿರುತ್ತಲ್ವಾ, ಅದೇ ರೀತಿ ಮಾಧ್ಯಮಗಳಿಗೆ ಬಂದಿದ್ದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸೊ ಈ ಮೂಳೆಗಳಲ್ಲಿ ಕ್ಯಾಲ್ಸಿಯಂ ಅಂಶಗಳನ್ನ ಆಧರಿಸಿ ಆ ಮೃತದೇಹವನ್ನು ಯಾವಾಗ ಹೂತು ಹಾಕಲಾಯಿತು ಅನ್ನೋದನ್ನ ಕಂಡುಹಿಡಿಯೋದಕ್ಕೆ ಭಾರತದಲ್ಲೇ ಮೊದಲು ಮೂರು ಪರೀಕ್ಷೆಗಳನ್ನ, ವಿದೇಶಿ ತಂತ್ರಜ್ಞಾನಗಳನ್ನ ನಡೆಸೋದಿಕ್ಕೆ, ಅಂದ್ರೆ ಅದನ್ನ ಒಳಗೊಂಡಂತೆ ಪರೀಕ್ಷೆಯನ್ನ ನಡೆಸೋದಿಕ್ಕೆ ನಿಗೂಢ ಕೊಲೆ ಪ್ರಕರಣಗಳಲ್ಲಿ ಈ ಮಾದರಿ ಪರೀಕ್ಷೆಯನ್ನು ನಡ ನಡೆಸ್ತಾರಂತೆ. ಎಫ್ ಎಸ್ ಎಲ್ ಎಕ್ಸ್ಪರ್ಟ್ಗಳೇ ಇದನ್ನು ಸಜೆಸ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಿದೆ. ಆ ಮೂರು ಪರೀಕ್ಷೆಗಳು ಯಾವ್ಯಾವ್ದು? ಆಸ್ಪಾರ್ಟಿಕ್ ಅಮೈನೋ ಆಸಿಡ್ ರೇಸ್ಮೈಸನ್ ಮತ್ತು ಇನ್ಫ್ರಾರೆಡ್ ಸ್ಪೆಕ್ಟ್ರೋಸ್ಕೋಪಿ, ರಾಮನ್ ಸ್ಪೆಕ್ಟ್ರೋಸ್ಕೋಪಿ, ಈ ಮೂರು ಪರೀಕ್ಷೆಗಳನ್ನ ನಡೆಸೋದಕ್ಕೆ ಮುಂದಾಗ್ತಾ ಇದೆ S I T ಅನ್ನೋದು ಗೊತ್ತಾಗ್ತಿದೆ. ಎಫ್ ಎಸ್ ಎಲ್ ತಜ್ಞರ ಸಲಹೆಯ ಮೇರೆಗೆ, ಮತ್ತೊಮ್ಮೆ ರಿಪೀಟ್ ಮಾಡ್ತಿದ್ದೀನಿ, ಇದು ದೇಶದಲ್ಲಿಯೇ ಮೊದಲು ಇಂತಹ ಪ್ರಕರಣಗಳನ್ನ ಕಂಡುಹಿಡಿಯೋದಕ್ಕೆ ಬಳಸ್ತಾ ಇರೋದು ಈ ಟೆಕ್ನಾಲಜಿ. Dharmasthala ಗ್ರಾಮದಲ್ಲಿ ಅನಧಿಕೃತವಾಗಿ ಮೃತದೇಹಗಳನ್ನ ಮಣ್ಣು ಮಾಡಿದ್ದಾರೆ ಅಂತ ಹೇಳಿರೋದಲ್ವಾ, ಮಾಡಿದ್ದೀನಿ ಅಂತ ಆತ ದೂರುದಾರನ ಮಾಹಿತಿ ಮೇರೆಗೆ ಈಗ ಅಗದಿದ್ದಾಗಿದೆ. ಹದಿನಾಲ್ಕು ಮೂಳೆಗಳ ಆ ವಿಚಾರದಲ್ಲಿ ಮರಣೋತ್ತರ ಪರೀಕ್ಷೆಯಲ್ಲಿ ಪುರುಷನಿಗೆ ಸೇರಿದ್ದು ಅಂತ ಗೊತ್ತಾದ್ರೂ ಅಟ್ಲೀಸ್ಟ್ ಯಾವ ವರ್ಷ ಅನ್ನೋದನ್ನು ಖಚಿತಪಡಿಸಿದ್ರೆ ಇನ್ನೊಂದಿಷ್ಟು ಕ್ಲಾರಿಟಿ ಸಿಗತ್ತೆ ಅನ್ನೋ ಕಾರಣಕ್ಕೆ ಇನ್ನೂ ಒಂದು ಸ್ಟೆಪ್ ಅನ್ನ S I T ತಗೊಳ್ತಿದೆ ಅನ್ನೋದು ಗೊತ್ತಾಗ್ತಿದೆ. ಇದು ಇನ್ವೆಸ್ಟಿಗೇಷನ್ಗೆ ಸಂಬಂಧಪಟ್ಟಂತ ಒಂದು ಬಿಗ್ ಅಪ್ಡೇಟ್. ಇದನ್ನ ಅಲ್ಲಿಗೆ ಸುಮ್ಮನೆ ಕೈ ಬಿಟ್ಟು ಬಿಡೋದಲ್ಲ, ನಮಗೆ ಸಿಕ್ಕಿರೋದ್ರಲ್ಲಿ ನಾವು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸಿದ್ದೀವಿ, ನ್ಯಾಯ ಕೊಡಿಸಿದ್ದೀವಿ ಅನ್ನೋದನ್ನ S I T ಮಾಡೋದಿಕ್ಕೆ ಹೊರಟಿದೆ. ಇನ್ನು ಕೇಸ್ಗೆ ಸಂಬಂಧಪಟ್ಟಂತೆ ನಾವು ಎರಡು ದಿನಗಳ ಹಿಂದೆನೆ ಹೇಳಿದ್ದೇನು, ಈ ಕೇಸ್ ಯಾಕೋ ತನಿಖೆಗೆ ಇಲ್ಲಿಗೆ ಫುಲ್ ಸ್ಟಾಪ್ ಬೀಳೋ ತರ ಕಾಣಿಸ್ತಿದೆ ಅಂತ. ಇವತ್ತೆಲ್ಲ ಪೇಪರ್ ಹೆಡ್ಲೈನ್ಸ್ ನಾವು ನೋಡಿರಬಹುದು. S I T ತನಿಖೆಗೆ ಎಳ್ಳು ನೀರು ಬಿಡ್ತಾರಾ ಸೋಮವಾರ ಅನ್ನೋದು ಹೆಡ್ಲೈನ್ಸ್ ಇವತ್ತು. ಸೊ ಏನ್ ಆಗ್ತಿದೆಯೋ ಅದನ್ನ ನಿಮ್ಮ ಮುಂದೆ ಇಡ್ಲೇಬೇಕಲ್ಲ. ಈಗ ಈ ರೀತಿ S I T ತನಿಖೆ ಫುಲ್ ಸ್ಟಾಪ್ ಬಿದ್ದರೆ ಅಥವಾ ಬೀಳೋ ರೀತಿಯಲ್ಲಿ ನಿಮಗನ್ನಿಸಿದ್ರೆ ನ್ಯಾಯ ಸಿಗತ್ತೆ, ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಬಹಳಷ್ಟು ಜನ ಹೇಳ್ತಿದ್ದಾರೆ. ಅವರು ಖಂಡಿತ ಸರ್ಕಾರದ ಮೇಲೆ ಒತ್ತಡ ತರ್ತಾರೆ.
ಅನೇಕ ಹೋರಾಟಗಾರರು ಅನೇಕ ಮಾಧ್ಯಮಗಳಲ್ಲಿ ಹೇಳಿಕೆ ಕೊಡ್ತಾ ಬಂದ್ರು, ನಮ್ಮ ಹತ್ರ ಸಾಕ್ಷಿ ಇದೆ. ಅನೇಕ ಹೋರಾಟದ ಸಭೆಗಳಲ್ಲೂ ಹೋರಾಟಗಾರರು ಹೇಳ್ತಾ ಬಂದ್ರು, ನಮ್ಮ ಹತ್ರ ಸಾಕ್ಷಿ ಇದೆ. ಅನೇಕ ಯೂಟ್ಯೂಬ್ಗಳಲ್ಲೂ ಹೇಳ್ತಾ ಬಂದ್ರು, ನಮ್ಮ ಹತ್ರ ಸಾಕ್ಷಿ ಇದೆ ಅಂತೇಳಿ. ಪ್ರಾಯಶಃ ಕೋರ್ಟ್ ತೀರ್ಪು ಬಂದ ಮೂರೇ ದಿನಕ್ಕೆ ಜೂನ್ ಹನ್ನು ಜೂನ್ ಇಪ್ಪತ್ತೊಂದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮತ್ತು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕ ಪ್ರತಾಪ್ ಸಿಂಹ ನಾಯಕರು ಬಂದು ಮನವಿಯನ್ನು ಸಹ ಕೊಟ್ವಿ, ಈ ತನಿಖೆಯನ್ನು ಮರು ತನಿಖೆ ಮಾಡಬೇಕು ಅಂತ ಹೇಳಿ. ಆ ನಂತರದ ದಿನಗಳಲ್ಲಿ ಇಡೀ ಜಿಲ್ಲೆಯ ಎಲ್ಲ ಬಿಜೆಪಿ ಎಂ ಎಲ್ ಎಗಳು, ಎಂ ಪಿ ಸೇರ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಈ ಸೌಜನ್ಯ ಹತ್ಯೆ ಕೇಸನ್ನು ನೀವು ಮರು ತನಿಖೆ ಮಾಡಬೇಕೆನ್ನುವಂತ ಆಗ್ರಹವನ್ನು ಮಾಡಿದ್ವಿ. ಈ ಎಲ್ಲ ಹೋರಾಟಗಾರರ ಹೇಳಿಕೆಯನ್ನು ಗಮನದಲ್ಲಿಟ್ಟುಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಗೃಹ ಸಚಿವರಲ್ಲಿ ಸರ್ಕಾರ ಹತ್ರ ವಿನಂತಿ ಮಾಡ್ತೇನೆ ನಾನು. ಸಮಾಜಕ್ಕೆ ಒಂದು ಗೊಂದಲ ಇದೆ, ಇಷ್ಟು ಹೋರಾಟಗಾರರು ಸಾಕ್ಷಿ ಇದೆ ಅಂತ ಹೇಳಿದ ನಂತರನು ಯಾಕೆ ಇದನ್ನು ತಾರ್ಕಿಕವಾಗಿರ್ತಕ್ಕಂಥ ಅಂತ್ಯಕ್ಕೆ ತರ್ತಾ ಇಲ್ಲ ಎನ್ನುವಂತ ಒಂದು ಗೊಂದಲ ಇದೆ. ಆ ಗೊಂದಲವನ್ನು ನಿವಾರಣೆ ಮಾಡಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಹೇಳಿಕೆಯನ್ನು ಸಮಾಜಕ್ಕೆ ಈ ಸದನದ ಮೂಲಕ ಹೇಳಬೇಕೆನ್ನುವಂಥದ್ದನ್ನು ಮೊದಲು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಯಾಕಂದ್ರೆ ತುಂಬಾ ಜನ ಹೋರಾಟಗಾರರ ಪೈಕಿ ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಹೇಳಿದ್ದಾರೆ. ಸೆಷನ್ನಲ್ಲೂ ನಿನ್ನೆ ಅದೇ ಚರ್ಚೆಯಾಗಿದೆ, ಸಾಕ್ಷಿ ಇರೋದ್ರಿಂದಾಗಿ ಯಾಕೆ ನೀವು ಅದನ್ನ ತಂದು ಕೊಡ್ತಿಲ್ಲ ಅಂತ. ಸೊ ಸಾಕ್ಷಿ ಇರುವವರು ಬಹುಶಃ ಹೋರಾಟ ಮಾಡಬಹುದು, ಈ ತನಿಖೆ ಎಂಡ್ ಆಗಬಾರ್ದು ಅಂತ. ತನಿಖೆ ಎಂಡ್ ಆಗೋ ಸಿಗ್ನಲ್ ಅನ್ನ ಏನಾದ್ರೂ ಮಂಡೇ ಸೆಷನ್ ಅಲ್ಲಿ ಪರಮೇಶ್ವರ್ ಅವರು ಉತ್ತರ ಕೊಡ್ಲಿದ್ದಾರೆ, ಅವತ್ತು ಕೊಟ್ಟಲ್ಲಿ.
ಈ ರಾಜ್ಯದ ಡಿ ಸಿ ಎಂ ಎ ಇದರಲ್ಲಿ ಏನೂ ಇಲ್ಲ, ಷಡ್ಯಂತ್ರ ಅಂತ ಡಿಕ್ಲೇರ್ ಮಾಡಿರೋದ್ರಿಂದ. ಮತ್ತು ಪರಮೇಶ್ವರ್ ಅವರು ಏನು ಹೇಳಿದ್ದಾರೆ, ಸತ್ಯಾಸತ್ಯತೆ ಹೊರಗಡೆ ಬರಲಿ ಅಂತ ನಾವು ತನಿಖೆ ಮಾಡಿಸಿದ್ದೀವಿ, ಬಿಜೆಪಿ ಅವರೇನು ಹಾರಾಡೋದು, ರಾಜಕೀಯ ಮಾಡೋದು ಇದರಲ್ಲಿ. ಸರಿ, ಒಬ್ಬರ ಮೇಲೆ ಈ ಗಂಭೀರ ಆರೋಪ ಬಂದಿದೆ ಅಂದ್ರೆ ಅದರಿಂದ ಹೊರಗಡೆ ತರುವಂತ ಪ್ರಯತ್ನ ಮಾಡಬಹುದಲ್ಲ ಅಂತ ಹೇಳಿದ್ರು ಅವರು. ಸೊ ಇನ್ನು ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ. ಸೊ ಸರ್ಕಾರದ ಪ್ರಮುಖರ ಸ್ಟೇಟ್ಮೆಂಟ್ಗಳನ್ನ ನಾವು ಗಮನಿಸಿದ್ದೀವಿ. ಎಸ್ I T ಈಗ ಏನ್ ಮಾಡ್ತಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಸೊ ನಿನ್ನೆ ನಡೆದಿಲ್ಲ, ಇವತ್ತು ಇನ್ನೊಂದೆರಡು ಪಾಯಿಂಟ್ ನಡೆದ್ರೆ ಬಹುಶಃ ಒಂದು ಹಂತಕ್ಕೆ ಕ್ಲಾರಿಟಿ ಕೊಟ್ಟಂಗಾಗತ್ತೆ. ಇನ್ನು ಕೂಗು ಜೋರಾಗಿರೋದು ಬಿಜೆಪಿ ಅವರು ಬೇಡ, ಕಾಂಗ್ರೆಸ್ ಅಲ್ಲೇ ಜೋರಾಗಿರೋದು ಅನಾಮಿಕನನ್ನೇ ಈಗ ಇನ್ವೆಸ್ಟಿಗೇಷನ್ಗೆ ಒಳಪಡಿಸ್ಬೇಕು ಅಂತ, ಮತ್ತು ಸುಳ್ಳು ದೂರು ಕೊಟ್ಟಲ್ಲಿ ಏನು ಆಕ್ಷನ್ ಆಗುತ್ತೋ ಅದನ್ನ ತಗೊಳ್ಳೇಬೇಕು ಅನ್ನೋ ಕೂಗು ಎದ್ದಿದೆ. ಎನ್ ಐ ಎಗೆ ಹೋಗಬೇಕು ಅನ್ನೋ ತನಕ, ಇದು ವಿದೇಶದಿಂದ ಫಂಡ್ ಬಂದು ಇದೆಲ್ಲ ನಡೀತಿರೋದು ಅನ್ನೋ ತನಕ ಆರೋಪ ಬಿಜೆಪಿಗರು ಮಾಡಿದ್ದಾರೆ. ಈತ ಕನ್ವರ್ಟೆಡ್, ಹಿಂದೂಯಿಂದ ಬೇರೆ ಧರ್ಮಕ್ಕೆ ಕನ್ವರ್ಟ್ ಆಗಿರುವಂತಹ ವ್ಯಕ್ತಿಯನ್ನ ಮುಂದೆ ಇಟ್ಟುಕೊಂಡು ಹುನ್ನಾರ ನಡೆದಿದೆ ಅಂತ r ashok ಅವರು ಬಹಳ ಗಂಭೀರವಾಗಿ ಆತನ ಹೆಸರನ್ನೂ ಸೆಷನ್ ನಲ್ಲಿ ಹೇಳಿ ಆರೋಪಿಸಿದ್ದಾರೆ. ಕಾದ್ ನೋಡ್ಬೇಕು. DKShivakumar ಅವರು ಹೇಳ್ತಿರೋ ಪ್ರಕಾರ ಷಡ್ಯಂತ್ರ ಷಡ್ಯಂತ್ರದ ವಿರುದ್ಧ ಸ್ಟ್ರಿಕ್ಟ್ ಕಾನೂನು ಆಕ್ಷನ್ ಆಗತ್ತಂತೆ, Siddaramaiah ನವರು ಅದಕ್ಕೂ ಒಪ್ಕೊಂಡಿದ್ದಾರಂತೆ. ಕಾದು ನೋಡ್ಬೇಕು. Dharmasthala ಪ್ರಕರಣದಲ್ಲಿ ಈಗ ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ತಲುಪ್ತಿದೆ ಅಲ್ಲ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.